ಸರ್, ನೀವು ಆಗಲೇ ಹೇಳ್ತಾ ಇದ್ರಿ, ಈಗ ಎರಡು ಬ್ರಾಂಚಸ್ಗಳಿದೆ ಸಾಲ್ಮಾರ. ಅಲ್ಲಿ ಚಿಕಿತ್ಸಾ ಪದ್ಧತಿ ಕ್ರಮ ಆಗಿರ್ಬೋದು ಅಥವಾ ಅಲ್ಲಿ ಹೋಗಿ ತೋರಿಸುವಂತಹ ಸಮಯ, ಇಂತಹದ್ದೇ ಟೈಮಿಂಗ್ಸ್ ಅಂತ ಏನಾದರೂ ಇದೆಯಾ? ಸಿಬ್ಬಂದಿ ವರ್ಗದ ಬಗ್ಗೆ ಮಾಹಿತಿಯನ್ನು ನೀಡೋದಾದ್ರೆ ಸರ್.
ನಮ್ಮ ಬೆಂಗಳೂರು ರಾಜಾಜಿನಗರದಲ್ಲಿ 5ನೇ ಬ್ಲಾಕಲ್ಲಿದೆ.
ಹ್ಮ್ ಹ್ಮ್ ಹ್ಮ್
18ನೇ ಎ ಮೈನು, 64ನೇ ಕ್ರಾಸು, ಈಸ್ಟ್ ವೆಸ್ಟ್ ಅಕಾಡೆಮಿಯ ಡೌನಲ್ಲಿ ಇದೆ ನಮ್ಮ ಕ್ಲಿನಿಕ್ಕು.
ಹ್ಮ್ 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 ಹ್ಮ್
ಇಲ್ಲಿ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆ ತನಕ ಇದೆ.
ಹ್ಮ್ ಹ್ಮ್
ಪುನಃ 2:30ರಿಂದ ಸಾಯಂಕಾಲ 7 ಗಂಟೆ ತನಕ ನಮ್ಮ ಡಾಕ್ಟ್ರು ಅವರ ಡ್ಯೂಟಿಯನ್ನು ನಿರ್ವಹಿಸ್ತಾರೆ.
ಹ್ಮ್
ಅದೇ ಥರ ಕ್ಲಿನಿಕಲ್ಲಿ ನಮ್ಮ ಮಗ ಮಿಸ್ಟರ್ ಸಹಲ್ ಅಂತೇಳಿ ಬಂದಂಥ ರೋಗಿಗಳಿಗೆ ಔಷಧಿ ಕೊಡುವಂಥ ಕೆಲಸವನ್ನು ಸಮೇತ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಅದೇ ಥರ ಪುತ್ತೂರಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ ಸಾಯಂಕಾಲ 5 ಗಂಟೆ ತನಕ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅಲ್ಲಿ ಈಗ ನಮ್ಮ ಕ್ಲಿನಿಕ್ಕು, ನಮ್ಮ ಫ್ಯಾಕ್ಟ್ರಿ, ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂಥ ಫ್ಯಾಕ್ಟ್ರಿ ಮತ್ತು ನಮ್ಮ ಮನೆಯೆಲ್ಲ ಅಕ್ಕಪಕ್ಕದಲ್ಲೇ ಇರುವ ಕಾರಣ ಈ ಬೆಳಿಗ್ಗೆ ಬೇಗ ಬರುವಂಥ ರೋಗಿಗಳಿಗೆ ಸಮೇತ, ದೂರದ ಊರಿಗಿಂದ ಬರುವಂಥ ರೋಗಿಗಳಿಗೆ ಸಮೇತ ನಾವು ಸಿಗುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಅಲ್ಲಿ ಬರುವವರನ್ನು ಸಮೇತ ನೋಡಿಬಿಟ್ಟು ಅವರಿಗೆ ಕೊಡುವಂಥ ಔಷಧಿಯನ್ನು ಮಾಡ್ತೀವಿ. ಅಲ್ಲಿ ಸುಮಾರು ಒಂದು 8ರಿಂದ ಸುಮಾರು 7 ಜನ, 6-7 ಜನ ಕೆಲಸ ಮಾಡ್ತಾಯಿದ್ದಾರೆ. ಬೆಂಗಳೂರಲ್ಲಿ ಸುಮಾರು 3ರಿಂದ 4 ಜನ ಕೆಲಸ ಮಾಡ್ತಾಯಿದ್ದಾರೆ.
ಹ್ಮ್
ಎಲ್ಲ ಟೈಮಲ್ಲಿ ಅಂದರೆ ಸಾಯಂಕಾಲ ಅವರು ಕಾಲ್ ಮಾಡುವಾಗ ನಾನು ಅವ್ರ ಹತ್ರ ಇಷ್ಟೇ ನಾನು ಹೇಳ್ತೀನಿ, ಯಾರೇ ಕೆಳಗಡೆ ಕೊಟ್ಟಂಥ ನಂಬ್ರಕ್ಕೆ ಕಾಲ್ ಮಾಡುವಾಗ ಬೆಳಿಗ್ಗೆ 9ರಿಂದ ಸಾಯಂಕಾಲ 5 ಗಂಟೆ ತನಕ ನೀವು ಫೋನ್ ಮಾಡಬೇಕು.
ಹ್ಮ್
ಫೋನ್ ಮಾಡಿ ನೀವು ಬರುವಂಥ ಸಮಯವನ್ನು ಕಾದಿರಿಸಬೇಕು. ಅಥವಾ ರಾತ್ರಿ 10 ಗಂಟೆಗೆ, 11 ಗಂಟೆಗೆ, 1 ಗಂಟೆಯ ಸಮಯದಲ್ಲಿ ಸಮೇತ ಕಾಲ್ ಮಾಡ್ತಾರೆ.
ಹ್ಮ್
ಆಗ ನಾವು ಫೋನ್ ತೆಗೆಯಲಿಲ್ಲ ಅಂದರೆ ಅವರಿಗೆ ಬೇಸರ ಆಗುತ್ತೆ. ಮಾರನೇ ದಿವಸ ಅವರು ಕಮೆಂಟ್ ಮಾಡ್ತಾರೆ ಕೆಲವರು, ಇದರಲ್ಲಿ Facebook ಅಥವಾ ಇನ್ಸ್ಟಾದಲ್ಲಿ ಕಮೆಂಟ್ ಮಾಡಿ ನೀವು ಫೋನ್ ರಿಸೀವ್ ಮಾಡಲ್ಲ ಅಂತೇಳಿ ಅಂಥದ್ದೊಂದು ಇದೆಲ್ಲ ಬರ್ತಾಯಿದೆ. ಅದಕ್ಕೆ ಎಲ್ಲ ವೀಕ್ಷಕರಲ್ಲಿ ayush TV ಮುಖಾಂತರ ನಾನು ಅವ್ರ ಹತ್ರ ವಿನಂತಿ ಮಾಡ್ತೀನಿ, ಪ್ರತಿಯೊಬ್ಬರು ಕಾಲ್ ಮಾಡೋದಾದರೆ ಬೆಳಿಗ್ಗೆ 9ರಿಂದ ಸಾಯಂಕಾಲ 5 ಗಂಟೆ ತನಕ ನೀವು ಕಾಲ್ ಮಾಡಬೇಕು. ನೀವು ಬರುವಂಥ ಸಮಯವನ್ನು ಒಂದು ದಿವಸ ಮೊದಲೇ ನಮಗೆ ಹೇಳಿ ತಿಳಿಸಬೇಕು. ಆಗ ಯಾವುದೇ ಸಮಸ್ಯೆ ಆಗಲ್ಲ. ಮತ್ತು ನಾವು ಪ್ರತಿಯೊಬ್ಬರ ಫೋನ್ ತೆಗೆದು ಅವರಿಗೆ ಯಾವ ಸಮಸ್ಯೆ ಇದೆ ಅಂತೇಳಿ ಅದನ್ನು ಆಲಿಸಿ ಅವರಿಗೆ ಏನು ಔಷಧಿ ಕೊಡ್ತೀವಿ ಅಂತೇಳಿ ಅವರಿಗೆ ನಾವು ತಿಳಿಸ್ತೀವಿ. ಮತ್ತು ಪದೇ ಪದೇ ಅವರು ಫೋನ್ ಮಾಡಿ ಇದು ಮಾಡ್ತಾಯಿದ್ದಾರೆ. ದಯವಿಟ್ಟು ನೀವು ಆ ಥರ ಮಾಡದೆ ನಾನು ನಿಮ್ಮ ಹತ್ರ ಒಂದೇ ಮಾತು ಹೇಳ್ತೀನಿ, ನೀವು ಬನ್ನಿ. ನಿಮಗೆ ಬಂದಾಗ ಒಂದು ದಿವಸದ ಔಷಧಿ ಅಂದರೆ ಒಂದು ದಿವಸ ನೀವು ಅಲ್ಲಿ ಕುಡಿಯೋಕ್ಕೆ ಒಂದು ದಿವಸ ಔಷಧಿ ನಾವು ಫ್ರೀಯಾಗಿ ಕೊಡ್ತೀವಿ. ಔಷಧಿ ತಗೊಂಡು ನೀವು ನೆಮ್ಮದಿಯಿಂದ ಹೋಗ್ಬೋದು. ಯಾವುದೇ ಥರದ್ದು ನೀವು ಪೇಮೆಂಟ್ ಮಾಡಬೇಕಿಲ್ಲ. ಪುತ್ತೂರು ಅಥವಾ ಬೆಂಗಳೂರಲ್ಲಿ ನಾನು ಹೇಳ್ತೀನಿ, ನೀವು ಪೇಮೆಂಟ್ ಮಾಡಬೇಡಿ. ನೀವು ಹೋಗ್ಬಿಟ್ಟು ಒಂದು ದಿವಸ, 2 ದಿವಸ, 3 ದಿವಸ ಬಿಟ್ಟು ತೊಂದರೆ ಇಲ್ಲ, ಅಥವಾ ಒಂದು ತಿಂಗಳು ಬಿಟ್ಟು ನೀವು ಬನ್ನಿ, ರಿಸಲ್ಟ್ ನೋಡ್ಕೊಳ್ಳಿ. ಒಂದು ಡೋಸ್ ಔಷಧಿಯಲ್ಲಿ ಯಾವುದೇ ಸಂಸ್ಥೆ ಈಗ ಈ ಮೂಲವ್ಯಾಧಿಗೆ ಕರ್ನಾಟಕದಲ್ಲಿ ರಿಸಲ್ಟ್ ಬರುತ್ತೆ ಅಂತೇಳಿ ಖಾತ್ರಿ ಆಗಲಿಲ್ಲ, ಆದರೆ ನಮ್ಮ ಔಷಧಿಯಲ್ಲಿ ಕೇವಲ ಒಂದೇ ದಿವಸದಲ್ಲಿ ರಿಸಲ್ಟ್ ಬರ್ತಾಯಿದೆ. ಆ ನಂಬಿಕೆಯ ಮುಖಾಂತರ ನಾನು ನಿಮ್ಮ ಮಾಧ್ಯಮ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ, ಇದನ್ನು ನೀವು ಯೂಸ್ ಮಾಡಿ ರಿಸಲ್ಟ್ ನೋಡ್ಕೊಂಡು ನೀವು ನಮ್ಮಲ್ಲಿಗೆ ಬನ್ನಿ ಅಂತೇಳಿ ಹೇಳ್ತಾ ಇದ್ದೀನಿ ಮೇಡಮ್.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಈಗಾಗಲೇ ಏನು ನೀವು ಮೂಲವ್ಯಾಧಿ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನೀವೊಮ್ಮೆ ನಮ್ಮ ಟಿವಿ ಪರದೆ ಮೇಲೆ ಏನು ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ ಆ ನಂಬರ್ಗೆ ಕರೆಯನ್ನ ಮಾಡಿ. ಆದರೆ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಕರೆಯನ್ನ ಮಾಡಿ ಅಪಾಯಿಂಟ್ಮೆಂಟನ್ನು ತೆಗೆದುಕೊಂಡು ನೀವು ನಿಮ್ಮ ಸಮೀಪದಲ್ಲಿ ಇರುವಂತಹ ಬೆಂಗಳೂರಿನಲ್ಲಾದರೆ ಬೆಂಗಳೂರಿನ ರಾಜಾಜಿನಗರದಲ್ಲಿರುವಂತಹ ಶಾಖೆಗೆ ಭೇಟಿಯನ್ನು ಕೊಡಿ. ಹಾಗೆ ದಕ್ಷಿಣ ಕನ್ನಡ ಅಥವಾ ಅಲ್ಲಿನ ಸುತ್ತಮುತ್ತಲೂ ಅಥವಾ ಯಾರಿಗಾದ್ರೂ ಹೋಗೋದಕ್ಕೆ ಅವಕಾಶ ಆಗುತ್ತೆ ಅನ್ನುವಂಥವ್ರು ಕೂಡ ನೀವು ಆ ನಂಬರ್ಗೆ ಕರೆಯನ್ನ ಮಾಡೋದ್ರ ಮೂಲಕ ಅಪಾಯಿಂಟ್ಮೆಂಟನ್ನು ತೆಗೆದುಕೊಂಡು ಬೆಂಗಳೂರು ಸೇರಿದಂತೆ ಮತ್ತೆ ಪುತ್ತೂರಿನಲ್ಲಿ ಬೆಳಗ್ಗೆ 6 ಗಂಟೆಯಿಂದಲೂ ಕೂಡ ಓಪನ್ ಇರುತ್ತೆ, ಸಂಜೆ 5 ಗಂಟೆವರೆಗೂ ಕೂಡ ನೀವು ಹೋಗಿ ಚಿಕಿತ್ಸೆಯನ್ನ ಕೂಡ ಪಡೆದುಕೊಳ್ಬಹುದು, ಶಾಶ್ವತವಾಗಿ ಪರಿಹಾರವನ್ನ ಕೂಡ ಕಂಡುಕೊಳ್ಬಹುದಾಗಿದೆ. ಹಾಗೆ ಸರ್, ನೀವು ಹೇಳ್ತಾ ಇದ್ರಿ ಯಾವುದೇ ರೀತಿಯ ಆಪರೇಷನ್ ಇಲ್ಲ ಅನ್ನುವಂಥದ್ದು, ಆದರೆ ನೀವು ಕೊಡುವಂತಹ ಔಷಧಿ ಏನಿದೆ ಸಸ್ಯಕೋಶಗಳಿಂದ ತಯಾರು ಮಾಡಿರುವಂತಹ ಔಷಧಿ ಅನ್ನುವಂಥದ್ದು, ಜೀವಕೋಶಗಳಿಂದ ತಯಾರು ಮಾಡಿರುವಂಥದ್ದು ಅಂತ ಹೇಳಿ ಅದರ ಬಗ್ಗೆ ಹೇಳೋದಾದ್ರೆ ಸರ್.
ಅದೇ ನಾವು ಕೊಡುವಂಥ ಔಷಧಿ ಕಳೆದ ಸುಮಾರು ಒಂದು 60-70 ವರ್ಷದಿಂದ ನಮ್ಮ ಅಜ್ಜಿಯ ಕಾಲದಿಂದ ಬಂದಂಥ ಔಷಧಿಯಾಗಿದೆ.
ಹ್ಮ್ ಹ್ಮ್
ಈಗ ನಮ್ಮ ತಂದೆಯವರು ದಿವಂಗತ PS Ahmed ಅಂತ ಹೇಳಿದರು, ಅವರು ಕೊಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ನಾವು ಸ್ಕೂಲ್ ಹೋಗುವ ಸಮಯದಲ್ಲಿ ನಮ್ಮನ್ನು ಸಮೇತ ಕರೆದುಬಿಟ್ಟು ಈ ಥರ ಔಷಧಿ ಈ ಥರ ಮಾಡೋದಂತೇಳಿ ಹೇಳಿಕೊಡ್ತಾಯಿದ್ರು.
ಹ್ಮ್ ಹ್ಮ್
ಆ ಸಮಯದಲ್ಲಿ ನಮಗೆ ಜಾಸ್ತಿಯಾಗಿ ಅದರ ಬಗ್ಗೆ ಒಂದು
ಅರಿವಿರಲಿಲ್ಲ.
ಅರಿವಿರಲಿಲ್ಲ, ಅದಲ್ಲದೆ ನಮಗೆ ಒಂದು ಇಂಟ್ರೆಸ್ಟ್ ಇಲ್ಲದ ಹಾಗೆ ನಾವು ಮಾಡ್ತಾಯಿದ್ವಿ.
ಹ್ಮ್ ಹ್ಮ್
ಆಗ ನಾವು ಸ್ಕೂಲಿಗೆ ಹೋಗಿ ಬಂದುಬಿಟ್ಟು ಇದನ್ನು ಮಾಡು ಇದನ್ನು ಮಾಡು ಅಂತ ಹೇಳ್ತಾಯಿದ್ರು. ಬಂದಂಥ ರೋಗಿಗಳಿಗೆ ಅವರು ಔಷಧಿ ಕೊಡುವಾಗ ನೀರು ತಗೊಂಡು ಬನ್ನಿ, ಅದು ತನ್ನಿ ಅಂತೇಳಿ ಹೇಳ್ತಾಯಿದ್ರು.
ಹ್ಮ್ ಹ್ಮ್
ಅದನ್ನು ನೋಡಿಬಿಟ್ಟು ನಾವು ಕಲಿತಿದ್ವಿ. ಆದರೆ ನಮ್ಮ ತಂದೆಯವರು ಆಕಸ್ಮಿಕ ಅಂದರೆ ಸಡನ್ನಾಗಿ ಅವರ ಡೆತ್ ಆಯಿತು.
ಹ್ಮ್ ಹ್ಮ್
ಅದು ಆದರೆ ಅವರ ಕೈಯಲ್ಲೇ ಇದ್ದಂಥ ಔಷಧಿ ಅವರ ಅದನ್ನು ಯೂಸ್ ಮಾಡದೆ ಅವರ ಡೆತ್ ಆಗಿ ಅವರು ತೀರ್ಕೊಂಡ್ರು. ಅದರ ನಂತರ ನಮ್ಮ ಮನೆಗೆ ಬರುವಂಥವರಿಗೆ ನಾವು ಸುಮ್ಮನೆ ಕಳಿಸುವಂಥ ಕೆಲಸ ನಾವು ಮಾಡಲಿಲ್ಲ. ಅಪ್ಪ ಕೊಡುವಂಥ ಔಷಧಿಯನ್ನೇ ಸಮೇತ ನಾವು ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಇದಕ್ಕೆ ಬೇಕಾದಂಥ ಔಷಧಿಗಳು ಅವರು ಏನು ಮಾಡ್ತಾಯಿದ್ರು ಅಂದರೆ, ಕೆಲವು ಕಾಡಿಂದ ಔಷಧಿಯನ್ನು ಕಲೆಕ್ಟ್ ಮಾಡಿಕೊಂಡು ಬರುವಂಥ ಜನರಿದ್ದರು. ಆಗ ಅಂದರೆ ಈ ಕೂಲಿ ಕೆಲಸ ಮಾಡುವವರು ತಂದೆಯವರ ಜೊತೆಯಲ್ಲಿದ್ದರು. ಅಂದರೆ ಅವರು ಇದರ ಔಷಧಿ ಜೊತೆಯಲ್ಲಿ ಬಿಲ್ಡಿಂಗ್ ಕಾಂಟ್ರಾಕ್ಟ್ ಕೆಲಸ ಮಾಡಿಸ್ತಾಯಿದ್ರು, ಮತ್ತು ರೈತರಾಗಿದ್ದರು. ಆ ಕಾರಣ ಅವ್ರ ಹತ್ರ ಜನರಿದ್ದರು, ತುಂಬ ಜನರು ಜೊತೆಯಲ್ಲಿದ್ದರು. ಈಗ ಏನಾಗಿದೆ ಅಂದರೆ ಅಕ್ಕಪಕ್ಕದ ಯಾವುದೇ ಕಾಡುಗಳು ಸಮೇತ ಇಲ್ಲ, ಯಾವುದೇ ಗಿಡಮೂಲಿಕೆಗಳು ಸಮೇತ ನಮಗೆ ಸಿಗ್ತಾ ಇಲ್ಲ. ಇದಕ್ಕೆ ಬೇಕಾಗಿ ನಾವು ದೂರದ ಊರಿಂದ ಮಹಾರಾಷ್ಟ್ರ ಮತ್ತು ರಾಜಸ್ಥಾನ, ಚಂಡೀಗಢ ಈ ಕಡೆಯಿಂದ ಗುಡ್ಡಗಾಡು ಪ್ರದೇಶದಿಂದ ನಾನು ಅಲ್ಲಿಗೆ ಹೋಗಿ ಕೆಲವೊಂದು ಪಾರಂಪರ್ಯ ವೈದ್ಯರನ್ನು ಮೀಟಾಗಿ ಅವರ ಮುಖಾಂತರ ಕೆಲವೊಂದು ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನು ಸಂಗ್ರಹಣೆ ಮಾಡಿ ಅವರು ನಮಗೆ ಕಳಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೇನೆ.
ಹ್ಮ್ ಹ್ಮ್
ಅವರು ಕಳಿಸಿದಂಥ ಔಷಧಿಯನ್ನು ಅದನ್ನು ತೆಗೆದು ಅದನ್ನು ಪ್ರಿಪೇರ್ ಮಾಡುವಂಥ ಮೊದಲು ನಾವು ಅದನ್ನೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಬೇಕಾದ್ರೆ ಅದಕ್ಕೆ ಸಮಯ ಹೋಗುತ್ತೆ. ಅದಕ್ಕೆ ಬೇಕಾಗಿ ಸಾಯಂಕಾಲ ಹೊತ್ತಲ್ಲಿ ಅದನ್ನು ರೆಡಿ ಮಾಡುವಂಥ ಕೆಲಸವನ್ನು ಸಮೇತ ನಾನು ಮಾಡಿಕೊಂಡು ಬರ್ತಾಯಿದ್ದೀನಿ. ಆದ ಕಾರಣ ನನಗೆ ಯಾವುದೇ ವಿಧದ ಹೊರಗಡೆ ಹೋಗುವಂಥ ಸಮಯ ಸಿಗ್ತಾ ಇಲ್ಲ. ಭಾನುವಾರ ಒಂದು ರಜೆ ಮಾಡ್ತಾ ಇದ್ದೀವಿ, ಭಾನುವಾರ ಒಂದು ರಜೆ ಮಾಡ್ತಾ ಇದ್ವಿ. ಬಾಕಿ ಸಮಯದಲ್ಲಿ ಇದರ ಹಿಂದೆಯೇ ಕೆಲಸ ಮಾಡಿಕೊಂಡು ಆಯುಷ್ ವಿಭಾಗದಿಂದ ಕೊಟ್ಟಂಥ ಗೈಡ್ಲೈನ್ಸ್ ಪ್ರಕಾರ ನಾವು ನಮ್ಮ ಡಾಕ್ಟ್ರು ಸಮೇತ ಸೇರಿಬಿಟ್ಟು ಔಷಧಿಯನ್ನು ತಯಾರಿಸಿ ಬರುವಂಥ ರೋಗಿಗಳಿಗೆ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಕಳೆದ 27 ವರ್ಷದಿಂದ ಕೊಡ್ತಾಯಿದ್ದೀವಿ. ಎಲ್ಲರಿಂದ ಉತ್ತಮವಾದ ಒಂದು ರಿಸಲ್ಟು, ಅವರು ಹೇಳುವಂಥ ಮಾತು, ನಿಮ್ಮ ತಂದೆ ಕೊಡ್ತಾಯಿದ್ರು ಅಂದರೆ ಹಿರಿಯರಿದ್ದಾರೆ ಅವರೆಲ್ಲ, ಈಗ ಹೆಚ್ಚಾಗಿ ಜಾಸ್ತಿ ಜನರು ಇಲ್ಲ. ಕೆಲವರೊಬ್ಬರು ಹೇಳ್ತಾಯಿದ್ರು ನಿಮ್ಮ ತಂದೆಯವರು ಈ ಥರ ಕೊಡ್ತಾಯಿದ್ರು. ಆದ್ದರಿಂದ ನಮಗೆ ಇನ್ನೂ ಜಾಸ್ತಿಯಾಗಿ ಉತ್ತೇಜನ ಬಂದುಬಿಟ್ಟು ಅದನ್ನು ಇನ್ನೂ ಜಾಸ್ತಿಯಾಗಿ ರಿಸರ್ಚ್ ಮಾಡಿ ಈ ತಯಾರಿಸಿ ಕೊಡುವಂಥ ಕೆಲಸವನ್ನು ಮಾಡಿ ಈಗ ಈ ಹಂತಕ್ಕೆ ತಂದು ಮುಟ್ಟಿಸಿದ್ದೀವಿ. ನಮ್ಮ ಕರ್ನಾಟಕದ ಪ್ರತಿಯೊಬ್ಬರು ಅಂದರೆ ಮಹಾರಾಷ್ಟ್ರದ ತುಳು ಕನ್ನಡಿಗರು, ದಕ್ಷಿಣ ಕನ್ನಡದವರು, ಅದೇ ಥರ ಕರ್ನಾಟಕದ ಪೂರ್ತಿ ಜನರು ಈಗ ಎಲ್ಲ ಕಡೆ ಸಮೇತ ಹೋಗ್ತಾ ಇದೆ. ಅಂದರೆ ಹೊರಗಿನ ರಾಜ್ಯಗಳಿಗೆ ಹೋಗ್ತಾ ಇದೆ. ಅದಲ್ಲದೆ ಈಗ UAE ಮತ್ತು ಸೌದಿ, ಕುವೈಟಿಂದ ಸಮೇತ ಪೇಷಂಟ್ ಅವರು ಬರ್ತಾ ಇದ್ದಾರೆ. ನಾವು ಬರ್ತಾ ಇದ್ದೀವಿ, ನಮಗೆ ನಾಳೆ ಬರಲಿಕ್ಕೆ ಟೈಮಿಂಗ್ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆದ್ದರಿಂದ ರಿಸಲ್ಟ್ ಇದೆ. ಇನ್ನೂ ಇದನ್ನು ಒಂದು ಉತ್ತಮ ಮಟ್ಟಕ್ಕೆ ಕೊಂಡೋಗ್ಬೇಕಂತೇಳಿ ಒಂದು ಇದಿದೆ, ನಮ್ಮ ಒಂದು ಛಲ ಇದೆ. ಅದಕ್ಕೆ ಎಲ್ಲರೂ ನಮಗೆ ಸಹಕಾರ ಕೊಡಬೇಕು. ಅದಲ್ಲದೆ ನಮ್ಮನ್ನು ಈ ಹಂತಕ್ಕೆ, ಸಾಲ್ಮರ ಸಂಸ್ಥೆಯನ್ನು ಈ ಹಂತಕ್ಕೆ ಬೆಳೆಸಲಿಕ್ಕೆ ಮುಖ್ಯ ಕಾರಣಕರ್ತರೇ ಮಹಾರಾಷ್ಟ್ರದ ತುಳು ಕನ್ನಡಿಗರಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅಂದರೆ ಕಳೆದ 27 ವರ್ಷದಿಂದ ನಾನು ಮುಂಬೈಯಲ್ಲೇ ಜಾಸ್ತಿ ಪ್ರಾಕ್ಟೀಸ್ ಮಾಡ್ತಾ ಬಂದೆ. ಅದರ ನಂತರ ಕೊರೋನಾದ ನಂತರ ನಾನು ಪುತ್ತೂರಲ್ಲಿ ಜಾಸ್ತಿಯಾಗಿ ಇದು ಮಾಡಿದೆ. ಅದರ ಲೈಸೆನ್ಸು 21 ವರ್ಷದಿಂದ ಆಯುಷ್ ವಿಭಾಗದ ಲೈಸೆನ್ಸ್ ತೆಗೆದು ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಮಹಾರಾಷ್ಟ್ರಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ಈಗ ಏನು ಮಾಡಿದೆ ಅಂದರೆ ಅಲ್ಲಿಯೂ ಇಲ್ಲೂ ಮತ್ತು ಈಗ ಬೆಂಗಳೂರು ಸಮೇತ ಓಪನ್ ಮಾಡಿದ್ದೀವಿ. ಪ್ರತಿಯೊಬ್ಬರು ಬನ್ನಿ, ಒಂದು ಡೋಸ್ ಔಷಧಿ ಪಡ್ಕೊಳ್ಳಿ, ರಿಸಲ್ಟ್ ನೋಡಿಕೊಂಡು ಮುಂದಿನ ಕೋರ್ಸ್ ನಿಮಗೆ ಬಿಟ್ಟಂಥ ವಿಚಾರ ಅಂತೇಳಿ ಹೇಳ್ತಾ ಇದ್ದೀನಿ ಮೇಡಮ್.
ಓಕೆ ಸರ್, ಇನ್ನು ಪ್ರಮುಖವಾಗಿ ಮೂಲವ್ಯಾಧಿ ಬಂದಿದೆ ಅಂತ ಅಂದರೆ ಬೇರೆ ಹಾಸ್ಪಿಟಲ್ಸ್ಗಳಿಗೆ ಹೋದಂತಹ ಸಂದರ್ಭದಲ್ಲಿ ಆಪರೇಷನ್ ಅನಿವಾರ್ಯ ಅಂತ ಹೇಳ್ತಾರೆ. ಆದರೆ ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆಯೇ ನೀವು ಕೊಡುವಂತಹ ಔಷಧಿಯಿಂದ ಗುಣಮುಖರಾಗಬಹುದು ಅನ್ನುವಂಥದ್ದನ್ನು ಕೂಡ ತಿಳಿಸ್ತಾ ಇದ್ರಿ ಸರ್ ನೀವು.
ಖಂಡಿತವಾಗಿಯೂ ಈಗ ನಾವು ಇಷ್ಟು ಹೇಳ್ತೀವಿ, ನೀವು ಯಾವುದೇ ಒಂದು ಹಾಸ್ಪಿಟಲ್ ಆಗಲಿ, ಯಾವುದೇ ಒಂದು ಡಾಕ್ಟ್ರ್ ಆಗಲಿ, ಇನ್ನೊಬ್ಬರನ್ನು ನಾವು ಯಾವುದೇ ಥರದ್ದು ಇದಕ್ಕೆ ನಾವು ಮಾಡಲ್ಲ.
ಹ್ಮ್ ಹ್ಮ್
ಅವರು ರೋಗಿಗಳು 100% ಫಸ್ಟ್ ಆಫ್ ಆಲ್ ಅವರು ಹೋಗಿ ವೈದ್ಯರನ್ನು ಕಾಣ್ತಾರೆ. ಆಗ ಅವರು ಹೇಳ್ತಾರೆ ಇದಕ್ಕೆ ಸಾರಸೂತ್ರ ಮಾಡಬೇಕು, ಅಥವಾ ಇದಕ್ಕೆ ಲೇಸರ್ ಮಾಡಬೇಕು, ಅಥವಾ ಇದನ್ನು ಆಪ್ರೇಷನ್ ಮಾಡಿ ತೆಗಿಬೇಕು, ನಾಳೆ ನಿಮಗೆ ಬರಲ್ಲ ಅಂತೇಳಿ ಅವರು ಕಮೆಂಟ್ ಮಾಡ್ತಾರೆ. ರೋಗಿಗಳು ಮಾಡ್ತಾರೆ. ಮಾಡಿದ ನಂತರ ಅವರು ಇದು ಹೇಳಲ್ಲ, ನಿಮಗೆ ತಿರ್ಗಾ ಬರಲ್ಲ ಅಂತೇಳಿ ಅವರು ಗ್ಯಾರಂಟಿ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಗ್ಯಾರಂಟಿ ಯಾವುದೇ ಹಾಸ್ಪಿಟಲಲ್ಲಿ ಅವರಿಗೆ ಕೊಡಲ್ಲ. ಅಂದರೆ ನಾವು ಅವರಿಗೆ ಇಷ್ಟೇ ಹೇಳ್ತೀವಿ, ನೀವು ಬನ್ನಿ, ಫಸ್ಟ್ ಆಫ್ ಆಲ್ ಒಂದು 3 ಡೇಸ್ ತಗೊಳ್ಳಿ ಅಥವಾ ಒಂದು ವಾರ ತಗೊಂಡು ಯೂಸ್ ಮಾಡಿ, ರಿಸಲ್ಟ್ ಇದ್ದರೆ ನೀವು ಇದನ್ನು ಕಂಪ್ಲೀಟಾಗಿ ಮುಂದುವರಿಸಿ, ಇಲ್ಲದ್ರೆ ನಿಮಗೆ ಆಪ್ರೇಷನ್ ಮಾಡಿಸಿ. ಆದರೆ ಆಪ್ರೇಷನ್ ಒಂದು ಪರಿಹಾರ ಅಲ್ಲ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ ಮೇಡಮ್.
Okay sir.